ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ.
ಗುರುಜಿ ನಮಸ್ತೆ.
ನಮಸ್ತೆ, ಹೇಳಮ್ಮ.
ಇತ್ತೀಚೆಗೆ ಗುರುಜಿ ಎಲ್ಲ ಈಗ ಸ್ವಲ್ಪ ಅನುಕೂಲವಾಗಿರೋರು ಒಳ್ಳೊಳ್ಳೆ ನಾಯಿಗಳನ್ನ ತಗೊಂಡ್ಬಂದ್ಬಿಟ್ಟು ಅವಕ್ಕೆ ಸ್ನಾನ ಮಾಡ್ಸೋದು, ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಹಾಲು ಕುಡ್ಸೋದು, ಪ್ರೀತಿ ಮಾಡೋದು, ಈ ತರ ಮಾಡ್ತಾರೆ.
ಹೌದು
ಅದೇ ಮನೇಲಿ ತಾಯಿ ತಂದೆ ಇದ್ರೆ ಅವ್ರನ್ನ ಒಂದು ವಾಕ್ ಕರ್ಕೊಂಡು ಹೋಗೋದಾಗ್ಲಿ, ಅವ್ರನ್ನ ಪ್ರೀತಿಸೋದಾಗ್ಲಿ, ತಂದೆ ತಾಯಿನ ಒಂದು ಪೂರ್ತಿ ನೆಗ್ಲೆಕ್ಟ್ ಮಾಡ್ಬಿಟ್ಟು ಆ ನಾಯಿಗೆ ತುಂಬಾ ಪ್ರೀತಿ ತೋರಿಸ್ತಾರೆ.
ಹೌದು ಹೌದು
ಈ ತರ ತುಂಬಾ ನೋಡ್ಬಿಟ್ಟಿದೀನಿ ಗುರುಜಿ.
ಹೌದು.
ಈ ತರ ಈ ಬಹಳ ಹೆಚ್ಚಿಗೆ ಆಗ್ತಾ ಹೋಗುತ್ತೇನೋ ಈ ತರ ಅಂತ ನನಗೆ ಅನ್ಸುತ್ತೆ.
ಅಲ್ಲ, ಖಂಡಿತವಾಗ್ಲಿ ಇದು ಹೆಚ್ಚಿಗೇನೂ ಆಗುತ್ತೆ, ಇದನ್ನ ಮಾಡೋದು ಇಲ್ಲ. ರೀಸನ್ ಏನು ಅಂದ್ರೆ, ಆಗ್ಲೇ ಹೇಳದ್ನಲ್ಲ, ನಾಯಿ ನಿಯತ್ತಿನ ಪ್ರಾಣಿ. ನಾವು ಎಷ್ಟು ಪ್ರೀತಿ ಕೊಡ್ತೀರೋ ಅದಕ್ಕೆ ಎರಡರಷ್ಟು ಮೂರರಷ್ಟು ಕೊಡ್ತಾರೆ. ಅದೇ ಪ್ರೀತಿಯನ್ನ, ಅದೇ ಕಾಳಜಿಯನ್ನ, ಅದೇ ಆರೈಕೆಯನ್ನ ಅಪ್ಪ ಅಮ್ಮನಿಗೆ ನಾವು ಮಾಡಿದ್ರೆ ಅವ್ರು ಯಾವಾಗಲೂ ನಮ್ಗೆ ಹರ್ಟ್ ಮಾಡ್ತಾರೆ. ಇದು ಒನ್ ವೇ. ಇದು ನಾಯಿ ಅಂದ್ರೆ ನಾನು ಅದು ಹೊಡೆದ್ರೆ ಒಡಸ್ಕತ್ತದೆ, ಬಡದ್ರೆ ಬಡಿಸ್ಕತ್ತದೆ, ಬೈದ್ರೆ ಬೈಸ್ಕೊಳ್ತದೆ, ಮುದ್ದು ಮಾಡಿದ್ರೆ ಮುದ್ದು ಮಾಡಿಸ್ಕೊಳ್ತದೆ, ಸ್ನಾನ ಮಾಡಿಸಿದ್ರೆ ಸ್ನಾನ ಮಾಡಿಸ್ಕೊಳ್ತದೆ. ಆದರೆ ಅಪ್ಪ ಅಮ್ಮ ಮಾಡಿಸ್ಕೊಳ್ಳೋದಿಲ್ಲ. ಮನೆಯಲ್ಲಿ ಮಗನಾದವನಿಗೆ ಆ ಒಂದು ಪರಿಜ್ಞಾನ ಇರಬೇಕು, ನಾನು ತಂದೆ ತಾಯಿ ಸೇವೆ ಮಾಡಬೇಕು ಅಂತ, ತಂದೆ ತಾಯಿಗೆ ಪ್ರೀತಿಸ್ಬೇಕು, ಕಾಳಜಿ ಆರೈಕೆ ಮಾಡಬೇಕು ಅಂತ. ಬಟ್ ತಂದೆ ತಾಯಿಗೆ ಮಾಡೋದು ಬಿಟ್ಬಿಟ್ಟು ನಾಯಿ ಮರಿಗೆ ಮಾಡ್ತಾವನು ಇವನು ಅಂತಂದ್ರೆ ಅವನು ದಡ್ಡ ಅಂತ, ಅಥವಾ ಅವನ ಒಂದು ದೃಷ್ಟಿಕೋನವನ್ನ ಈ ಕಡೆ ಹರಿಸಿದಾನೆ, ಆ ಕಡೆ ಹರಿಸಲ್ಲ, ಮಾಡೋದು ಇಲ್ಲ. ರೀಸನ್ ಏನು ಅಂದ್ರೆ ಇಷ್ಟೇ, ಅಪ್ಪ ಅಮ್ಮ ದಬ್ಬಾಳಿಕೆ ಮಾಡ್ತಾರೆ, ನನ್ನನ್ನು ಎದುರಿಸ್ತಾರೆ, ಆಡಳಿತ ಮಾಡ್ತಾರೆ, ನನ್ನ ತಲೆ ಮೇಲೆ ಕಾಲಿಕ್ತಾರೆ, ಎದೆ ಮೇಲೆ ಕಾಲಿಕ್ತಾರೆ. ನಾಯಿ ಇಡುತ್ತಾ? ಇಡಲ್ಲ ಖಂಡಿತವಾಗ್ಲು. ಬಟ್ ನಾಯಿನೇ ತಗೊಂಬಂದು ಇವನು ಎದೆ ಮೇಲೆ ಇಕ್ಕತ್ತಾನೆ, ತಲೆ ಮೇಲೂ ಇಟ್ಕೊಂಡು ಓಡಾಡಿಸ್ತಾನೆ. ಸೊ ಇದು ಸಾಧ್ಯವಿಲ್ಲ. ಆದರೆ ನಾನು ಹೇಳೋದು ಏನಕ್ಕೆ ಹಿಂಗೆ ಮಾಡ್ತಾರೆ ಅಂದರೆ, ಎಲ್ಲಿ ಪ್ರೀತಿ ಸಿಗುತ್ತೆ, ಎಲ್ಲಿ ಸುಖ ಸಿಗುತ್ತೆ, ಎಲ್ಲಿ ನೆಮ್ಮದಿ ಸಿಗುತ್ತೆ, ಎಲ್ಲಿ ತೃಪ್ತಿ ಸಿಗುತ್ತೆ, ಇದು ಮನುಷ್ಯ ಹುಡುಕಾಟದಲ್ಲೇ ಇರ್ತಾನೆ. ಅದು ಯಾವುದೋ ಒಂದು ರೂಪದಲ್ಲಿ ಸಿಗಬಹುದು, ಮನುಷ್ಯನ ರೂಪದಲ್ಲೂ ಸಿಗುತ್ತೆ ತಾತ್ಕಾಲಿಕವಾಗಿ, ಬರೀ ಕೇವಲ ಗಂಟೆಗಳಲ್ಲಿ ಅಥವಾ ದಿನಗಳಲ್ಲಿ, ಇಲ್ಲ ವಾರಗಳಲ್ಲಿ, ತಿಂಗಳುಗಳಲ್ಲಿ ಸಿಗಬಹುದು. ಅದಾದ್ಮೇಲೆ ಮತ್ತೆ ಬಿಟ್ಬಿಡ್ತಾನೆ. ಆದರೆ ಪ್ರಾಣಿ ಪಕ್ಷಿಗಳಾಗಲ್ಲ. ನಾನು ಸಾಕಷ್ಟು ಜನಕ್ಕೆ ಮನೋರೋಗ ಇರೋವಂಥವ್ರಿಗೆ ಅಥವಾ ಕೆಲವೊಂದು ಸಮಸ್ಯೆಗಳಿರೋರಿಗೆ ನೀವು ಪ್ರಾಣಿ ತಗೊಂಬಂದು ಸಾಕಿ ಅಂತ ಹೇಳ್ತೀನಿ. ಯಾಕೆಂದರೆ ಅವ್ರ ಮೈಂಡ್ ಡೈವರ್ಟ್ ಆಗಲಿ ಅಂತ. ಅವ್ರು ತಗೊಂಬರ್ತಾರೆ, ತಗೊಂಡ್ಮೇಲೆ ಇದಕ್ಕೆ ಏನು ಹೆಸರಿಡ್ಲಿ ಗುರೂಜಿ ಅಂತ, ನೋಡಮ್ಮ ಇಂಥ ಅದ್ಭುತವಾದ ಹೆಸರಿಡು ಅಂತ. ಆ ಹೆಸರಿಡ್ತೀನಿ, ಆ ಹೆಸರಲ್ಲಿ ಕರೀತಾ ಇರ್ತಾರೆ. ಅವರು ಅದಕ್ಕೆ ಜಾಸ್ತಿ ಗಮನ ಕೊಟ್ಟಿರ್ತಾರೆ. ಅವರ ಒಂದು ಮೂಲ ಏನಿತ್ತು ಸಮಸ್ಯೆ ಬಗ್ಗೆ ಗಮನ ಕೊಡಲ್ಲ, ಈ ಕಡೆ ಗಮನ ಕೊಡೋದ್ರಿಂದ ಆ ಸಮಸ್ಯೆ ಹೊಂಟೋಯ್ತದು, ಅವಾಗಲೇ ಹೋಗ್ಬಿಡ್ತು. ಯಾವಾಗ ನಾಯಿ ತಂದ್ರೆ ಅವಾಗಲೇ ಹೋಗ್ಬಿಡ್ತು. ನಾಯಿ, ಬೆಕ್ಕು, ಹಸು ಏನೇನೋ ತಗೊಂಬರಕ್ಕೆ ಹೇಳ್ತೀನಿ, ತಗೊಂಬಂದು ಸಾಕ್ತಾ ಇರ್ತಾರೆ. ಹೆಂಗೈತಮ್ಮ, ಅದು ಯಾವುದೋ ಒಂದು ಪಿಕ್ಚರಲ್ಲಿ ನೋಡಿದ್ದೆ, ಒಂದು ಮೊಲಕ್ಕೆ ಹೆಸರಿಟ್ಟಿರ್ತಾರೆ, ಮಿಂಚು ಅಂತ ಹೆಸರು, ಸಖತ್ತಾಗಿತ್ತು. ಅದೇ ಹೆಸರನ್ನು ಇವರು ಕೊಟ್ಟೆ. ಅವರು ಏನದು ಕೋತಿ ಮರಿನ ಹಿಡ್ಕೊಂಬಂದವ್ರೆ, ಹಿಡ್ಕೊಂಬಂದು ಸಾಕವ್ರೆ. ಆ ಕೋತಿ ಹೆಸರು ಮಿಂಚು ಅಂತ. ಮಿಂಚು ಅನ್ನೋದು ಕೋತಿಗೆ ಸೂಟ್ ಆಗುತ್ತೆ ಮೊಲಕ್ಕಿಂತ. ಹಂಗಾಗಿ ಮಿಂಚು ಹೇಗಿದ್ದಾಳೆ? ಸೂಪರ್ ಆಗಿದ್ದಾಳೆ ಗುರುಜಿ, ಹೇಳಿದ ಮಾತೆಲ್ಲ ಕೇಳ್ತಾಳೆ, ನನಗೆ ಹೆಲ್ಪ್ ಮಾಡ್ತಾಳೆ ಅಂತ. ಅಂದರೆ ಈಗ ಆ ಅಮ್ಮನಿಗೆ ಮನೆ ಮೇಲೆ ಯಾವಾಗಲೇ ಕಾಲ್ ಮಾಡಲಿ, ಕೋತಿ ಬಗ್ಗೆನೇ ಹೇಳ್ತಾಳೆ ಹೊರತು ಮನೇಲಿರೋರು ಯಾರ ಬಗ್ಗೆನೂ ಕಂಪ್ಲೇಂಟ್ ಹೇಳಲ್ಲ. ಮುಗಿದೋಯ್ತದು. ನಾನಾಗ ನಾನು ಏನೋ ನೋಡೋಣ, ಟೆಸ್ಟ್ ಮಾಡೋಣ ಅಂತ, ನಿನ್ನ ಸಮಸ್ಯೆ ಏನು? ಅಯ್ಯೋ ಬಿಡಿ ಗುರುಜಿ, ಅವೆಲ್ಲ ಇದ್ದಿದ್ದಿಂದ ಅವೆಲ್ಲ ಸಾಮಾನ್ಯವಾಗಿರ್ತದೆ. ನಮ್ಮ ಮಿಂಚು ಬಗ್ಗೆ ಕೇಳಿ ಎಂಥ ಚುರುಕಿದಳು ಗೊತ್ತಾ, ಹೆಂಗಿದಳು ಗೊತ್ತಾ ಅಂದರೆ ಇವಳನ್ನು ಹೊಗಳದೇ ಆಗೋಯ್ತು ಈ ಅಮ್ಮನಿಗೆ, ಬೇರೆ ಏನೂ ಗಮನ ಇಲ್ಲ. ಬಾಯಿ ಮಾತಿಗೆ ಏನೋ ಮಾತಾಡ್ತಾಳೆ ಅಂತ ನನ್ನ ಖುಷಿಗೋಸ್ಕರನಾದರೂ ಕೇಳಿದ್ರೆ ಅದ್ರ ಬಗ್ಗೆ ಮಾತಿಲ್ಲ. ಹಾಗಾಗಿ ನಿಜವಾಗ್ಲೂ ಪ್ರಾಣಿ ಪಕ್ಷಿಗಳಿಂದ ನಮಗೆ ಆ ಒಂದು ಸುಖ, ನೆಮ್ಮದಿ, ತೃಪ್ತಿ, ಆನಂದ, ಪರಮಾನಂದ ಕೂಡ ಸಿಗ್ತದೆ. ಅದಕ್ಕೋಸ್ಕರ ಎಲ್ಲ ಮನುಷ್ಯರು ಅವನು ಒಳ್ಳೆಯವನಾಗಲಿ, ಕೆಟ್ಟವನಾಗಲಿ, ಜ್ಞಾನಿ ಆಗಲಿ, ಅಜ್ಞಾನಿ ಆಗಲಿ, ಅವನ ಗಮನವನ್ನು ಅವನು ಇನ್ನೊಂದು ಕಡೆ ಹರಿಸೋದು ಕಾರಣ ಏನು ಅಂದರೆ ಅಲ್ಲಿ ಅವನಿಗೆ ಸುಖ ಸಿಗ್ತಾ ಇದೆ, ನೆಮ್ಮದಿ ಸಿಗ್ತಾ ಇದೆ, ತೃಪ್ತಿ ಸಿಗ್ತಾ ಇದೆ ಅನ್ನೋದಕ್ಕೋಸ್ಕರ. ಅದೇ ಪ್ರಾಣಿಗಳು ಕೊಡುವಂತಹ ಸುಖವನ್ನೇ ಅಪ್ಪ ಅಮ್ಮ ಮಗನಿಗೆ ಕೊಟ್ಟರೆ ಖಂಡಿತವಾಗ್ಲೂ ಅವನು ಅದನ್ನು ಪ್ರೀತಿಸಲ್ಲ, ಇದನ್ನೇ ಪ್ರೀತಿಸ್ತಾನೆ. ಯಾಕೆ ನಾವು ಅಪ್ಪ ಅಮ್ಮ ಕೊಡಲ್ಲ? ಅವ್ರಿಗೆ ಗೊತ್ತಿದ್ರೆ ತಾನೇ ಕೊಡೋಕ್ಕೆ. ಗೊತ್ತಿಲ್ಲ. ಒಳ್ಳೆ ಮಾರ್ಗ ಒಳ್ಳೆ ಮಾರ್ಗ ಅಂತ ಮಕ್ಕಳಿಗೆ ಒಳ್ಳೆ ಮಾರ್ಗಗಳನ್ನೇ ಹೇಳ್ಕೊಡ್ತಾರೆ. ನಾನು ನಿಜವಾಗ್ಲೂ ಆ ರೀತಿ ಹೇಳೋರನ್ನ ನಾನು ಇಷ್ಟಪಡೋದಿಲ್ಲ, ಅದು ಅವಶ್ಯಕತೆ ಇಲ್ಲ. ಒಳ್ಳೆಯದನ್ನು ಹೇಳ್ಕೊಡ್ಬೇಕು, ಕೆಟ್ಟದ್ದನ್ನು ಹೇಳ್ಕೊಡ್ಬೇಕು. ಕೆಟ್ಟದ್ದು ಒಳ್ಳೇದು ಎರಡೂ ಹೇಳಿದಾಗ ಮಾತ್ರ ವ್ಯತ್ಯಾಸ ಗೊತ್ತಾಗುತ್ತೆ ಹೊರತು ಬರೀ ಒಳ್ಳೇದನ್ನೇ ಹೇಳ್ತಾ ಇದ್ರೆ ಕೆಟ್ಟವ್ರು ಹೇಳ್ಕೊಡೋಕ್ಕೆ ಸಮಾಜ ಇದೆ, ಹೊರಗಡೆ ಸುತ್ತ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಹೇಳ್ಬಿಟ್ಟು ತಲೆ ತುಂಬಿರ್ತಾರೆ. ಕೆಟ್ಟದ್ದು ಹೆವಿ ಅಟ್ರಾಕ್ಟಿವ್ ಮ್ಯಾಗ್ನೆಟಿಕ್ ಪವರ್ ಸಿಕ್ಕಾಬಿಟ್ಟೆ ಇರೋದ್ರಿಂದ ಜಲ್ದಿ ಕಲ್ತ್ಕೊಂಡ್ಬಿಡ್ತಾರೆ. ಮನೇಲೇ ನಿಮಗದು ಸಿಕ್ಕಿದ್ರೆ ಇದು ಒಳ್ಳೇದು ಇದು ಕೆಟ್ಟದ್ದು ಅಂತ ಜಡ್ಜ್ ಮಾಡೋದಕ್ಕೆ ಅವರು ಸಮಯ ತಗೊಳ್ತಾರೆ. ಅವರ ಬುದ್ಧಿ ಜ್ಞಾನವನ್ನು ಉಪಯೋಗಿಸಿ ನಾನು ಏನು ಮಾಡಬೇಕು ಅಂತ ನಿರ್ಧರಿಸ್ತಾರೆ. ನಾವು ಹೇಳ್ಬಾರ್ದು ಒಳ್ಳೇದು ಮಾಡು ಒಳ್ಳೇದು ಮಾಡು, ಕೆಟ್ಟದ್ದು ಮಾಡಬೇಡ ಕೆಟ್ಟದ್ದು ಮಾಡಬೇಡ ಅಂತ. ಕೆಟ್ಟದ್ದು ಹಿಂಗೆ ಕೈ ಹಿಂಗೆ ಅಲ್ಲಾಡಿಸ್ತಾ ಇದ್ರೆ ಕೆಟ್ಟದ್ದು ಮಾಡಬೇಡ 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 ಅಂತಂದರೆ ಅವ್ರಿಗೆ ನೀವು ಇಂಡೈರೆಕ್ಟಾಗಿ ಸೂಚನೆ ಕೊಡ್ತಾ ಇದ್ದೀರಾ, ಮಾಡು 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 ಅಂತ. ಸಿಗರೇಟ್ ಕುಡಿಬೇಡ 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 ಅಂತಂದರೆ ಅವ್ನಿಗೆ ಇದೆಲ್ಲ ಓ 10 ಸಿಗರೇಟ್ ಕುಡಿ ಅಂತವಳೆ ಅಮ್ಮ ಹಿಂಗಂತ, ಯಾಕಂದ್ರೆ 5 ಇರೋದು ಇದು, ಹಿಂಗೆ ಇಟ್ಟರೆ 5, ಬಟ್ ಹಿಂಗೆ ಅಲ್ಲಾಡ್ಸಿದ್ರೆ 10. ಅದಕ್ಕೆ ಓ ಅಮ್ಮ 10 ಸಿಗರೇಟ್ ಕುಡಿ ಅಂತ ಹೇಳ್ತಾವಳೆ, ಅವ್ರಿಗೆ ಟ್ರಿಗರ್ ಆಗುತ್ತೆ. ನೀವು ಮಾಡಬೇಡ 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 ಅಂತಂದರೆ ನಾನು ಮಾಡ್ತೀನಿ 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 ಅಂತ, ಮಾಡು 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 ಅಂತೇಳಿ ಮಾಡಲ್ಲ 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 ಅಂತಾನೆ. ಇದೆಲ್ಲವೂ ಕೂಡ ರಿವರ್ಸ್ ಸೈಕಾಲಜಿ ಅಂತ ಕರೀತಾರೆ ಇದನ್ನು. ಎಷ್ಟೋ ಸಲ ಇದರಿಂದ ಎಷ್ಟೋ ಜೀವಗಳು ಉಳಿದಿದೆ, ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ರಿವರ್ಸ್ ಸೈಕಾಲಜಿಲಿ ಕೆಲಸ ಮಾಡಬೇಕು, ಅದು ಕೇವಲ ಯುಕ್ತಿಯಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಯಾರಿಗೂ ಹಿಂಗೆ ಹಿಂಗೆ ಅನ್ಬೇಡಿ, ಹಿಂಗಂದ್ರೆ ಅವ್ರಿಗೆ ಹತ್ತತ್ತಕ್ಕೆ ನೂರು ನೂರು ಕಾಣಿಸ್ತದೆ. ಓ ಅಮ್ಮ ನನಗೆ ಇಂಡೈರೆಕ್ಟಾಗಿ ಮಾಡಬೇಡ ಅಂತಂದರೆ 10 ಒಂದು ಪ್ಯಾಕೆಟಲ್ಲಿ 10 ಇರ್ತವೆ, ಅದನ್ನು 10 ಸಲ ಸೇದಬೇಕು ನೀನು ಅಂತ ಹೇಳ್ತಾವಳೆ ಅಂತ ಅಂದ್ಕೊಳ್ತಾರೆ. ಅದಕ್ಕೋಸ್ಕರ ಆ ರೀತಿ ದಯಮಾಡಿ ಮಾಡಬೇಡಿ. ಓಕೆ ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.